ಡಿಸ್ಪೋಸ್ ಮಾಡಿ ಅಂತ ಯಾಕಂದ್ರೆ ಇಟ್ಕೊಂತೀರ? ಬೇಕಾದ್ರೆ ಉಪಯೋಗಕ್ಕಿದ್ರೆ ಏನಾದರೂ ರೆಫರೆನ್ಸ್ ಇಟ್ಕೊಂತೀರ, ಇಲ್ಲಾಂದ್ರೆ ಯಾಕೆ ಇಟ್ಕೊಂತೀರ? ಬಿಸಾಕಿ ಯಾಕೆ? ಪೊಲೀಸ್ ಸ್ಟೇಷನನ್ನು ಜಂಕ್ ಯಾರ್ಡ್ ಮಾಡ್ಕೊಳಕ್ಕಾಗಲ್ಲ. ಯಾವುದು
Crime sub inspector
help desk ಯಾವುದಮ್ಮ? ಇಲ್ಲೇ ಮಾಡ್ತಾರೆ. ಯಾರು ಯಾರು ಆಪ್ರೇಟ್ ಮಾಡೋರು?
SHO.
ಯಾರು ಆಪ್ರೇಟ್ ಮಾಡೋರು? ಯಾರು? ಎಲ್ಲಿದ್ದಾನೆ? ಕರಿ ಇಲ್ಲಿ. ವರ್ಕಿಂಗ್ ಕಂಡೀಷನ್ ಅಲ್ಲಿ ಇದೆಯಾ? ಏನು ಕಾಲ್ಸ್ ಏನೇನು
ತೋರ್ಸು ನೀನು.
ಏನು ಬರುತ್ತೆ ನಿನಗೆ? ಇವತ್ತೇನು ಎಂಟ್ರಿ ಮಾಡಿದ್ಯಾ ತೋರ್ಸು. ಸಿಸ್ಟಮಲ್ಲಿ ತೋರ್ಸು, ಓಪನ್ ಮಾಡು.
ಓಪನ್ ಮಾಡಬೇಕು. SH entry
ಬಾ ಈ ಕಡೆ ಬಾ.
ಎಷ್ಟು ಜನ ಎಂಟ್ರಿ ಮಾಡ್ತಾರೆ?
ಇವತ್ತೇನು ಸಿಸ್ಟಮ್ ಎಂಟ್ರಿ ಮಾಡಿದ್ದೆ ಸಿಸ್ಟಮಲ್ಲಿ? ಮತ್ತೆ ಯಾವಾಗ ಮಾಡ್ತೀಯಾ? ಯಾವಾಗ ಯಾವ ಮಾಡ್ತೀಯಾ? ನಾವು are they trained or not?
ಹಾಂ, they are trained, sir.
But if they are trained, why have they not entered?
ಅದೆಲ್ಲ ಮಾಡ್ಕೊಂಡು ಅದೆಲ್ಲ.
ಇಲ್ಲ, ಇವತ್ತಿಂದ ಇವತ್ತೇ ಆಗ್ಬೇಕಲ್ವ? ಇವತ್ತಿಂದ ನಾಳೆ ಮಾಡ್ತೀರಾ?
ಹೌದು ಸರ್. ಇಲ್ಲ ಸರ್.
ಮತ್ತೆ ಯಾಕೆ ಮಾಡಿಲ್ಲ?
ಸೆಂಟ್ರಿ ಬುಕ್ಕಲ್ಲಿ ವಿಸಿಟರ್ಸ್.
ಇಲ್ಲಮ್ಮ, ಮಾಡಬೇಕಲ್ಲ. ಇವತ್ತಿಂದ ಇವತ್ತೇ ಮಾಡಬೇಕು, ಇವತ್ತಿಂದ ನಾಳೆ ಮಾಡೋಕ್ಕಾಗಲ್ಲ.
ಹೌದು ಸರ್. ಇಲ್ಲ sir.
You will have to enter today only. If he has trained, then he should know do it. What is ನೆನ್ನೆ ತೋರಿಸು ಹೋಗ್ಲಿ, ಓಪನ್ it.
CID ಅವರು ಅದು ಲ್ಯಾಪ್ಟಾಪ್ ಸೀಸ್ ಮಾಡ್ಕೊಂಡು ಯಾರು ಸೆಂಟ್ರಿ ಇರ್ತಾರೆ ಆ ದಿವಸ ಅವ್ರು ಆಪರೇಟ್ ಮಾಡ್ತಾರೆ ಸರ್.
ನೋ, ಇವನು ಆಪ್ರೇಟ್ ಮಾಡೋನು ಯಾರಮ್ಮ ಇಲ್ಲಿ? ಯಾರು ಆಪರೇಟ್ ಮಾಡೋನು?
ಒಂದು ಸಬ್ಮಿಷನ್ ಸರ್, ಅದು ಲ್ಯಾಪ್ಟಾಪ್ನ CID ಅವರು investigation ತಗೊಂಡು.
No, but system is here. Laptop ಪ್ರಶ್ನೆ ಅಲ್ಲ ಇದು.
ಹಾಂ sir.
System is here, somebody has to operate, ಅಲ್ವೇನ್ರಿ? ಹಾಂ, what is the system?
ಅದನ್ನ sir Software install ಮಾಡ್ಕೊಂಡು ಮಾಡಬೇಕು.
Why are you keeping the system here?
Video ತೋರ್ಸಕ್ಕೆ ಇಟ್ಟಿದ್ದೀವಿ. ಪೊಲೀಸ್ ಐತಿ ಅಲ್ಲಿ ಬೇರೆ ಯಾವ್ದು ಒಳಗಡೆ ತೋರ್ಸಲ್ಲ.
ಅಲ್ಲಿ ಡೆಸ್ಕ್ಟಾಪ್ ಅದು.
ಅಲ್ಲಿ ಓಪನ್ ಮಾಡಿ.
No, ನನಗೆ ಇದು ಪ್ರತಿ ದಿವಸ ಅವ್ರವ್ರು ಮಾಡೋದು ಅವರೇ ಮಾಡಬೇಕಲ್ವಾ? ಇಷ್ಟು ಮಾಹಿತಿಯನ್ನು ತಗೊಳ್ಳೋಕೆ ಬಂದಿದ್ದೆ. ಯಾಕೆಂತಂದರೆ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಪೊಲೀಸ್ ಸ್ಟೇಷನ್ಗೆ ದಾಂಧಲೆ ಮಾಡಿ ಪೊಲೀಸ್ನವರು ವೆಹಿಕಲ್ಸ್ನೆಲ್ಲ ಡ್ಯಾಮೇಜ್ ಮಾಡಿರ್ತಕ್ಕಂಥದ್ದು ಒಂದು ಭಾಗ.
ಟಾಪರ್ ನಾವೇ ಮಾಡಕ್ಕೆ.
ಯಾರು ವ್ಯಕ್ತಿ ಅವನು ಮಟ್ಕ ಆಡಿಸ್ತಾ ಇದ್ದ ಅಂತ ಹೇಳಿ ಅವನನ್ನು ಕರ್ಕೊಂಡು ಬಂದು ಅವನು ಸತ್ತಿದ್ದಾನೆ, ಅದು ಒಂದು ಭಾಗ. ಎರಡನ್ನೂ ಕೂಡ ಈಗಾಗಲೇ ನಾವು ತನಿಖೆಗೆ ಆದೇಶ ಮಾಡಿದ್ದೇವೆ. ತನಿಖೆ ಏನು ಬರುತ್ತೆ, ತನಿಖೆಯಲ್ಲಿ ವರದಿ ಏನು ಬರುತ್ತೆ, ಅದನ್ನು ಈಗ FSLಗೂ ಕೂಡ ಅವರದ್ದು ಇದನ್ನು ಕಳಿಸಿದ್ದಾರೆ, ಯಾವ ರೀತಿ ಅವನು ಸತ್ತಿದ್ದಾನೆ ಅಂತ ಹೇಳಿ.
ಕೈ ತಗೊಳ್ರಣ.
ಅದೆಲ್ಲ ಬಂದ ಮೇಲೆ ನಮಗೆ ಸತ್ಯಾಂಶ ಗೊತ್ತಾಗುತ್ತೆ. ಅದ್ರ ಮೇಲೆ ಮುಂದೆ ಕ್ರಮ ಏನು ತಗೋಬೇಕು ಅದನ್ನು ತಗೊಳ್ತೀವಿ. ಅದಕ್ಕೆ ನಾನೇ ಶಿವಮೊಗ್ಗಕ್ಕೆ ಬಂದಿದ್ದೇನೆ. ಶಿವಮೊಗ್ಗದಲ್ಲಿ ಏನು ತಮ್ಗೆ ಗೊತ್ತಿದ್ದಾಗೆ 26ನೇ ತಾರೀಕು ಅಲ್ಲಿ ಸೂಸೈಡ್ ಏನಾಯಿತು, ಅದ್ರ ಬಗ್ಗೆ ಒಂದಿಷ್ಟು ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಮತ್ತು ಘಟನೆ ಬಗ್ಗೆ ನಾವು ಬೇರೆ ಬೇರೆ ಏನು ವಿಚಾರದಲ್ಲಿ ತಿಳ್ಕೊಳ್ಬೇಕು ಅಂತ ಹೇಳಿ ಬಂದಿದ್ದೇವೆ. ಅಲ್ಲಿ ಬಂದು ಇಲ್ಲಿ ಈ ಘಟನೆ ಏನು ನಡೆದಿದೆ ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೇನೆ.
ಸರ್, ಈ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ನಡೀತು ಸರ್. ತನಿಖೆ ಆಗದಲ್ಲೇ ಅಧಿಕಾರಿಗಳನ್ನ ಯಾಕೆ ಸರ್ ಅಮಾನತು ಮಾಡೋದು?
ಅದು ಯಾವಾಗಲೂ ಹಾಗೆ, ನಾವು ಮೇಲ್ನೋಟಕ್ಕೆ ಏನು ಗೊತ್ತಾಗ್ತದೆ ಅದನ್ನು ಇಮಿಡಿಯೇಟಾಗಿ ಕ್ರಮ ಮಾಡ್ತೀವಿ. ಆಮೇಲೆ ಅವರಿಲ್ಲ, ಅದರಲ್ಲಿ ಅವ್ರದ್ದೇನು ತಪ್ಪಿಲ್ಲ ಅಂದಾಗ ರೀಇನ್ಸ್ಟೇಟ್ ಮಾಡ್ತೀವಿ. ಇದು part of the administrative process.
Sir, ಈಗ PM report ಹೃದಯ ಸಂಬಂಧಿ ಕಾಯಿಲೆ ಅಂದ್ಕೊಂಡು ರಿವೀಲ್ ಆಗಿದೆ.
ಬರಬೇಕು. ಅಲ್ಲಲ್ಲ, ನಾನು ಹೇಳೋದಲ್ಲಪ್ಪ, ಬರಬೇಕಲ್ಲ. ನಾನು ಹೆಂಗೆ ಹೇಳಿಲ್ಲ, ಬಂದರೆ ಅದನ್ನು ಪ್ರಕಟಣೆ ಮಾಡ್ತೀವಿ.
ರಿಪೋರ್ಟ್ ಬಂದಿದೆ ಅಂತಲ್ಲ ಸರ್, ಬಂದಿದೆ ಅಂತ ಹೇಳ್ತಾರೆ.
ಸರ್, ಪೊಲೀಸರ ಮೇಲೆ ಠಾಣೆ ಮೇಲೆ ಕಲ್ತಿರೋಕೆ ಮೇನ್ ರೀಸನ್ ಏನು?
ಗೊತ್ತಿಲ್ವಲ್ಲ, ನೀವು ತೂರ್ದವ್ರನ್ನ ಕೇಳ್ಬೇಕು, ನಾನು ಕೇಳಿದ್ರೆ
ಅಲ್ಲ, ಯಾಕಂದ್ರೆ ಅವ್ರ
ಹಾಂ,
ಕುಟುಂಬದವ್ರಲ್ಲ. ಈಗ ಆಲ್ರೆಡಿ ಇನ್ವೆಸ್ಟಿಗೇಷನ್ 8 ದಿನ ಆಯ್ತು ಸರ್.
8 ದಿನನೂ ಆಗುತ್ತೆ, 10 ದಿನನೂ ಆಗುತ್ತೆ, 15 ದಿನನೂ ಆಗುತ್ತೆ. ಅದಕ್ಕೇನು ಸಮಯ ನಿಗದಿ ಮಾಡೋಕ್ಕಾಗೋದಿಲ್ಲ. ಕಲ್ತೂರಾಟ ಯಾರು ಮಾಡಿದ್ದಾರೆ ಅದನ್ನು CCTVನಲ್ಲಿ ಅವ್ರು ನೋಡ್ಕೊಂಡಿದ್ದಾರೆ. CCTVನಲ್ಲಿ ಯಾರು ತಪ್ಪಿತಸ್ಥರು ಅಂತ ಕಾಣಿಸ್ತಾ ಅದರಲ್ಲಿ ಕಾಣ್ತಾರೆ. ಕಲ್ತೂರವರು ಅಥವಾ ಗಲಾಟೆ ಮಾಡೋರು, ಜೀಪನ್ನು ಟಾಪಲ್ ಮಾಡೋರು, ಅವರೆಲ್ಲ ಆ CCTVನಲ್ಲಿ ಏನು ಕಾಣಿಸ್ತಾರೆ ಅವ್ರನ್ನ ಕರ್ಕೊಂಡು ಬಂದು ಅವರಿಗೇನು ಶಿಕ್ಷೆ ಮಾಡಬೇಕು ಅದು ಮಾಡ್ತಾರೆ.
ಸರ್, ಈಗ ಚನ್ನಗಿರಿ ತಾಲೂಕಿನ ಪೊಲೀಸ್ ಠಾಣೆ ಭಾರಿ ಪುರಾತನವಾದ ಪೊಲೀಸ್ ಠಾಣೆ ಸರ್.
ಸರ್, ಈಗ
ಆದರೆ ಸಿಬ್ಬಂದಿಗಳ ಸಂಖ್ಯೆ ತುಂಬಾ ಕಡಿಮೆ ಇದೆ ಸರ್.
ಹೌದು, ಇಡೀ ರಾಜ್ಯದಲ್ಲಿ ಕಡಿಮೆ ಇದೆ.
ಅಲ್ಲ
ಇಡೀ ರಾಜ್ಯದಲ್ಲಿ 4 ವರ್ಷದಿಂದ ರೆಕ್ರೂಟ್ಮೆಂಟ್ ಆಗಿಲ್ಲ, ಅದಕ್ಕೋಸ್ಕರ ಕಡಿಮೆ ಆಗಿದೆ.
ಸುಮ್ಮನೆ ಸಾಕು.
ಅದನ್ನು ಈಗ ರೆಕ್ರೂಟ್ಮೆಂಟ್ ಪ್ರಾಸೆಸ್ ಪ್ರಾರಂಭ ಮಾಡಿದ್ದೀವಿ ನಾವು. ಈಗಾಗಲೇ ಒಂದಷ್ಟು ರೆಕ್ರೂಟ್ಮೆಂಟ್ ಮಾಡಿದ್ದೇವೆ. ಅದನ್ನು ಟ್ರೈನಿಂಗ್ ಮುಗಿಸಿದ ತಕ್ಷಣ ಅವ್ರನ್ನೆಲ್ಲ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗಳಿಗೆ ಕೊಡ್ತೀವಿ. ಎಲ್ಲೆಲ್ಲಿ ಕಡಿಮೆ ಇದೆ.
Sir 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 Prajwal
Nallur ಒಂದು ಪೊಲೀಸ್ ಸ್ಟೇಷನ್ ಮಾಡಬೇಕು ಅಂತ ಪ್ರಸ್ತಾವನೆ ನಿಮಗೆ ಬಂದಿದೆ ಸರ್, ಭಾಳ ಸಲ ಬಂದಿದೆ.
ಹೌದು,
ಅದನ್ನು ಅಪ್ಗ್ರೇಡ್ ಮಾಡಿಸಿ ಸರ್.
ಬಂದಿದೆ. ಪ್ರಸ್ತಾವನೆಯನ್ನು ಕಳಿಸೋದಕ್ಕೆ SP ಅವರಿಗೆ ಸೂಚನೆ ಕೊಟ್ಟಿದ್ದೇನೆ. ನಾವಿಬ್ಬರು, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ನಾನು ಇಬ್ಬರು ಹೇಳಿದ್ದೇವೆ. ಅದು ಬಂದ ಮೇಲೆ ಅದನ್ನು ಪರಿಶೀಲನೆ ಮಾಡಿ ಕ್ರಮ ತಗೊಳ್ತೀವಿ.
sir Prajwal ರೇವಣ್ಣಂದು ಎಲ್ಲಿದೆ ಸರ್ ಮಾಹಿತಿ?
ಏನವ್ರದ್ದು
ಪ್ರಜ್ವಲ್ ರೇವಣ್ಣ ಅವ್ರಿಗೆ ಈಗ ಹತ್ರ
ಈಗೇನು ಫ್ಲೈಟ್ ಐತಿಯಾರ ಅಂದ್ಕೊಂಡು
ಗೊತ್ತಿಲ್ಲ ನನಗೆ, ನೀವು ಹೇಳ್ಬೇಕು.
ಅಲ್ಲ, CM ಸಭೆ ಮಾಡ್ತಿದ್ದಾರೆ.
ನೀವೇ ಅಲ್ಲಿ ಹೊಡಿತಾ ಬಿದ್ದಿದ್ದೀರ. ಏನೋ ಅವನು ಇಷ್ಟು ಕೆಜಿ ಇದು ಏನೋ ಬ್ಯಾಗು, ಇಷ್ಟು ಅಗಲ ಬ್ಯಾಗು, ದೊಡ್ಡ ಬ್ಯಾಗು, ಸಣ್ಣ ಬ್ಯಾಗು ಎಲ್ಲ ನೀವೇ ಹೇಳ್ತಾ ಇದ್ದೀರಪ್ಪ.
ಈ ಕೃತ್ಯಕ್ಕೆ ಸಂಬಂಧಪಟ್ಟಂಗೆ
ಅಲ್ಲ ಸರ್, CM ಸಭೆ ಮಾಡ್ತಿದ್ದಾರೆ ಅಂದ್ರೆ ಸರ್.
ಹೌದು, ಅದು ನಾನು ಇಲ್ಲಿ ಬಂದೆ, ಅದಕ್ಕೋಸ್ಕರ ಅವರು ಹೇಳಿದರು ಸಭೆ ಮಾಡೋಣ, ಮಾಡಬೇಕು, ನೀವು ಶಿವಮೊಗ್ಗದಲ್ಲಿದ್ದರೆ ನೀವೇ ಮಾಡಿ ಪರವಾಗಿಲ್ಲ ಅಂತ ಹೇಳಿದರು.
ಹಾಂ ಸರ್, ಅದು ಸಂಬಂಧಪಟ್ಟಂಗೆ
ಮಾಡ್ತಾಯಿದ್ದಾರೆ.
ಸರ್,
ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ ಸರ್ ಇದುವರೆಗೂ ಈ ಪ್ರಕರಣದಲ್ಲಿ ಸರ್?
ಯಾವುದಕ್ಕೆ? ಈ ಪ್ರಕರಣದಲ್ಲಿ ಸುಮಾರು 30 ಜನಕ್ಕೆ ಮಾಡಿದ್ದಾರೆ, 30, 36.
ಸರ್ ಭ್ರೂಣ ಹತ್ಯೆಗೆ ಸಂಬಂಧಪಟ್ಟಂಗೆ ಮಂಡ್ಯ ಮತ್ತು ಬಾಗಲಕೋಟೆ ತುಂಬ ಕೇಸಸ್ ಆಗ್ತಿದ್ದಾವೆ. ಇದು
ಇಲ್ಲ, ಅದಕ್ಕೆ ಸಂಬಂಧಪಟ್ಟಾಗೆ ಯಾರ್ಯಾರ ಮೇಲೆ ಯಾರು ಅದರಲ್ಲಿ ಭಾಗಿಗಳಾಗಿದ್ದಾರೆ ಅದನ್ನೆಲ್ಲ ತನಿಖೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೇನು ಕಾನೂನು ಪ್ರಕಾರ ಕ್ರಮ ತಗೋಬೇಕು ಅದನ್ನೆಲ್ಲ ತಗೊಳ್ತಾ ಇದ್ದಾರೆ. ಡಾಕ್ಟರ್ಸ್ಗಳ ಬಗ್ಗೆ ಅಥವಾ ಫೇಕ್ ಡಾಕ್ಟರ್ಸ್ಗಳು ಯಾರು ಇದ್ದಾರೆ ಅವ್ರ ಬಗ್ಗೆ, ಆಮೇಲೆ ಎಕ್ವಿಪ್ಮೆಂಟ್ಗಳನ್ನ ಇಟ್ಕೊಂಡಿರೋರ ಬಗ್ಗೆ ಅದೆಲ್ಲ ಕ್ರಮ ತಗೊಳ್ತಾ ಇದ್ದಾರೆ. ಅದು ದಿನನಿತ್ಯ ಅವ್ರ ಗಮನಕ್ಕೆ ಬಂದಾಗೆಲ್ಲ ಅದನ್ನು ಅವ್ರಿಗೇನು ಕಾನೂನು ಪ್ರಕಾರ ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಅದು ರಾಜ್ಯದಲ್ಲಿ ಇಂಥ ಘಟನೆಗಳು ನಡಿಬಾರ್ದು ಅನ್ನೋದಕ್ಕೆ ಎಲ್ಲ ಪ್ರಯತ್ನನೂ ಸರ್ಕಾರ ಮಾಡ್ತಾ ಇದೆ.
ಈಗ ಭೇಟಿ ನೀಡಿ ನೀವು ಏನು ಆದೇಶ ಮಾಡಿದ್ರಿ ಸರ್ ನಿಮ್ಮ ಅಧಿಕಾರಿಗಳಿಗೆ? ಈಗ ನೀವು ಭೇಟಿ ಮಾಡಿದಿರಿ ಸರ್, ಏನು ಆದೇಶ?
ಅದು ನಿಮ್ಗೆ ಹೇಳಕ್ಕ? ಹಾಂ, ಅಲ್ಲ ರೀ, ನಾವು ಮೌಖಿಕವಾಗಿ ಕಾನ್ಫಿಡೆನ್ಷಿಯಲ್ ಆಗಿ ಪೊಲೀಸ್ ಭಾಷೆ, ಪೊಲೀಸು ಪ್ರೊಸೀಜರು ಅದರ ಬಗ್ಗೆ ಮಾತಾಡಿರ್ತೀನಿ. ಅದನ್ನು ನಿಮಗೆ ಮಾಧ್ಯಮಕ್ಕೆ ಹೇಳೋಕ್ಕಾಗುತ್ತೆ.
ಲಾ ಆ್ಯಂಡ್ ಆರ್ಡರ್ ಸಿಚುಯೇಷನ್ ಬಗ್ಗೆ BJP ಅವರು.
2-3 ಸಾವಿರ.
ಚನ್ನಗಿರಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ದಾರೆ ಅಂತ ಹೇಳ್ಬಿಟ್ಟು ನಾಳೆ ಪ್ರತಿಭಟನೆ
ಯಾರು ಕೂಗಿದ್ದಾರೆ? ಯಾರು ಕೂಗಿದ್ದಾರೆ?
ಗಲಾಟೆ ನಡೆಯುವಂಥ ಸಂದರ್ಭ ದಾಖಲೆ ಕೊಡ್ತೀವಿ ಅಂತ ಹೇಳಿ.
ಕೂಗಿದಾರಂತ ಯಾರು ಕೂಗಿದ್ದಾರೆ? ಕೊಡಲಿ, ಕೊಟ್ಟರೆ ಅವರಿಗೆ ಕೊಡಲಿ, ಪೊಲೀಸ್ನವ್ರಿಗೆ ಕೊಡಲಿ. ಕೊಡಲಿಲ್ಲ ಅಂದರೆ ಅವ್ರನ್ನೇ ಅರೆಸ್ಟ್ ಮಾಡಿಸ್ಬೇಕಾಗುತ್ತೆ. ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಪೊಲೀಸ್ನವರು ರೆಡಿ ಇದ್ದಾರೆ. ಆ ರೀತಿ ಹೇಳಿದ್ದಾರೆ ಅಂತೇಳಿ ಸುಳ್ಳು ಅಪಪ್ರಚಾರ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೋಬೇಕಾಗುತ್ತೆ ಅಲ್ವಾ? ಅದನ್ನು ಮಾಡೋಣ.